ಈಗಿನ ಟೈಮಲ್ಲಿ ಫೋಕಸ್ ಮಾಡೋದು ಎಷ್ಟು ಕಷ್ಟ ಇದೆ ಅಂತ ನಿಮ್ಗೆ ತೋರಿಸ್ತೀನಿ ನಾನು. ಯಾವ ಥರ Algorithm ಮನಿಪುಲೇಟ್ ಮಾಡುತ್ತೆ ಇವಾಗ ತೋರಿಸ್ತೀನಿ, ಡೈರೆಕ್ಟ್ ಲೈವ್ ಆಗಿ ತೋರಿಸ್ತೀನಿ ನೋಡಿ.
Instagram ಓಪನ್ ಮಾಡಿದ್ದೀನಿ. ಇದು ನನ್ನ ಫೀಡ್ಸ್ ಆಗಿದೆ. ನಾರ್ಮಲಾಗಿ ನೀವು ನೋಡ್ಬೋದು, ಪೆಟ್ ವೀಡಿಯೋಸ್ ಇದೆ, ಕ್ಯೂಟ್ ವೀಡಿಯೋಸ್ ಇದೆ, ಫನ್ನಿ ವೀಡಿಯೋಸ್ ಇದೆ, ಅಥವಾ ಏನಾದರೂ ಎಜುಕೇಷ್ನಲ್ ಅಥವಾ ಏನಾದರೂ ನಾರ್ಮಲ್ ವೀಡಿಯೋಸ್ ಎಲ್ಲ ಇದೆ. ಓಕೆ, ರೀಲ್ಸಿಗೆ ಬಂದು ರೀಲ್ಸ್ ಸ್ಕ್ರೋಲ್ ಮಾಡ್ತಾ ಇದ್ದೀನಿ ಇವಾಗ. ಆ್ಯಸ್ you can see, ಎಲ್ಲ ನಾರ್ಮಲ್ ವೀಡಿಯೋಸೇ ಬರ್ತಾ ಇದೆ. ಇದು ಸ್ವಲ್ಪ ಸ್ಪೀಡ್ ಮಾಡ್ತಾ ಇದ್ದೀನಿ, ಇಲ್ಲದಿದ್ದರೆ ವೀಡಿಯೋ ತುಂಬ ಲಾಂಗ್ ಆಗುತ್ತೆ. ಇನ್ಸ್ಟಾಗ್ರಾಮ್ ಯೂಶ್ವಲಿ ಏನು ಮಾಡುತ್ತೆ ಅಂದರೆ, ನೀವು ವೀಡಿಯೋ ನೋಡ್ತಾ ನೋಡ್ತಾ ನಡು ನಡುವಲ್ಲಿ ಒಂದೊಂದು ಹುಡುಗಿಯರ ವೀಡಿಯೋಸ್ ನಿಮಗೆ ಬರುತ್ತೆ ಫೀಡ್ಸಲ್ಲಿ. ಅದನ್ನು ನೀವು ನೋಡಿದರೆ ಮುಂದೆ ಹೋಗ್ತಾ ಹೋಗ್ತಾ ಇದ್ದಾಗೆ ನಿಮಗೆ ಮತ್ತೆ ಅವರದ್ದೇ ವೀಡಿಯೋಸ್ ತೋರ್ಸೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ನೋಡಿ, ಆ್ಯಸ್ you can see, ಇಲ್ಲಿ ವೀಡಿಯೋ ಬಂದಿದೆ ಹುಡುಗಿದ್ದು. ನಾನು ನೋಡಿದೆ, ಮತ್ತೆ ಸ್ಕ್ರೋಲ್ ಮಾಡ್ತಾ ಮಾಡ್ತಾ ಮತ್ತೆ ಬಂತು ಹುಡುಗಿ ಡ್ಯಾನ್ಸ್ ಮಾಡೋ ವೀಡಿಯೋ. ಇದನ್ನು ನೋಡಿದೆ, ನೋಡ್ತಾ ನೋಡ್ತಾ ಮತ್ತೆ ನೋಡಿ ಇವಾಗ ಯಾವ ಥರ ವೀಡಿಯೋ ಬರ್ತಾ ಇದೆ ಅಂತ. ಮತ್ತೆ ಇನ್ನು ಇಡೀ ಇನ್ಸ್ಟಾಗ್ರಾಮ್ ಫೀಡಲ್ಲಿ ಹುಡುಗಿರ್ದೇ ವೀಡಿಯೋ ತುಂಬಿಕೊಳ್ಳುತ್ತೆ. ಸ್ಕ್ರೋಲ್ ಮಾಡ್ತಾ ಇದ್ದೀನಿ ನೋಡಿ, ಅದೇನೋ ಬಂದೋಯ್ತು. ಸೊ ನೋಡಿ, ಇವಾಗ ಹಾಫ್ ನ್ಯೂಡಿಟಿ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಸ್ಕ್ರೋಲ್ ಮಾಡ್ತಾ ಮಾಡ್ತಾ ಇನ್ನು ನನ್ನ ಇಡೀ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಬರೀ ಹುಡುಗಿಯರ ನ್ಯೂಡ್ ವೀಡಿಯೋಸೇ ಇರುತ್ತೆ. ನಾನು ಈ ವಿಡಿಯೋಲ್ಲಿ ಯಾವುದೇ ಥರದ ಕಟ್ಸ್ ಹಾಕಿಲ್ಲ, ಇದು ಆ್ಯಕ್ಚುಯಲ್ ಲೈವ್ ಆಗಿ ನಡೀತಾ ಇರೋದು ನೋಡಿ. ಇನ್ನು ಎಂಡಲ್ಲಿ ಎಂಥ ವೀಡಿಯೋಸ್ ಬರುತ್ತೆ ಅಂದರೆ ಅದು ತೋರಿಸೋ ಹಾಗಿಲ್ಲ, ಆ ಥರದ ವಲ್ಗರ್ ವೀಡಿಯೋಸ್ ಬರುತ್ತೆ. ಇವನ್ನೆಲ್ಲ ತೋರಿಸೋ ಹಾಗೆ ಇಲ್ಲ.
ನೋಡಿದ್ರಲ್ವ, ಬರೀ 5 ನಿಮಿಷ ಸ್ಕ್ರೋಲ್ ಮಾಡಿ ನನ್ನ ಫೀಡ್ ಕ್ಯೂಟ್ ಪೆಟ್ಸ್ನ ವೀಡಿಯೋಯಿಂದ ಹೇಗೆ ಸಾಫ್ಟ್ ಪಾರ್ನ್ ಕಡೆ ಹೋಯಿತು ಅಂತ. ಇನ್ನೂ ಹೆಚ್ಚು ಸ್ಕ್ರೋಲ್ ಮಾಡಿದರೆ ನಾನು ಇಂಟರ್ನೆಟ್ನ ಯಾವುದೋ ಒಂದು ಡಾರ್ಕ್ ಕೋಣೆಯಲ್ಲಿರ್ತೀನಿ. ಇದಕ್ಕೆ ಫೋಕಸ್ ಮಾಡೋದು ಕಷ್ಟ ಆಗಿದೆ ಈಗಿನ ಜನ್ರೇಷನ್ಗೆ. ಇದಕ್ಕೆ ಎಲ್ಲರೂ ಸ್ಟ್ರೆಸ್ ಹಾಗೂ ಡಿಪ್ರೆಷನಲ್ಲಿರೋದು. ಸೊ ಬಿವೇರ್, ಎಚ್ಚರಿಕೆ ವಹಿಸಿ ಹಾಗೂ ಸೋಷಿಯಲ್ ಮೀಡ್ಯಾದಿಂದ ಆದಷ್ಟು ದೂರ ಇರಿ. ಇದ್ದರೂ ಸೋಷಿಯಲ್ ಮೀಡಿಯಾ ಯೂಸ್ ಮಾಡಿದ್ರು ಕ್ವಾಲಿಟಿ ಕಂಟೆಂಟನ್ನು ಯೂಸ್ ಮಾಡಿ, ಆ ಕ್ವಾಲಿಟಿ ಕಂಟೆಂಟನ್ನು ನೋಡಿ. ಅಷ್ಟೇ ಇತ್ತು ಇವತ್ತಿನ ವಿಡಿಯೋಲ್ಲಿ. ಜೈ ಕರ್ನಾಟಕ.